ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಅಂದರೆ ನಮ್ಮಮ್ಮ ಮಾಡೋ ಥರ ಅನ್ನ ಹಾಕ್ಬಿಟ್ಟು ರೊಟ್ಟಿ ಮಾಡೋದು. ಅಂದರೆ ರಾತ್ರಿ ಅನ್ನ, ಬೆಳಗ್ಗೆನಾದರೂ ಪರವಾಗಿಲ್ಲ, ರಾತ್ರಿ ಅನ್ನ ಉಳಿದಿದ್ರೆ ಅದನ್ನು ಹಾಕಿ ರೊಟ್ಟಿ ಮಾಡ್ತಾರಮ್ಮ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಚಿಕನ್ ಸಾರು ಮಾಡಿದ್ದೀನಿ, ಅದಕ್ಕೆ ಅದ್ರ ಜೊತೆಗೆ ಈ ಥರ ರೊಟ್ಟಿ ತುಂಬ ರುಚಿಯಾಗಿರುತ್ತೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಅನ್ನ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಅಂದರೆ ಜಾಸ್ತಿ ಬೇಕು ಜನ ಇದ್ದೀವಿ ಅಂತ. ಈಗ ಅನ್ನ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊತೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ರಿ, ಅಷ್ಟೇ ಸಾಕು. ಕಲಿಸ್ಕೊಳ್ತೀನಿ. ಇಷ್ಟೇ ಇದ್ದರೆ ರೊಟ್ಟಿಗೆ ಸಾಕಾಗತ್ತೆ. ಅದೇ ನಿಮಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಬೋದು ಅನ್ನ ಹಿಟ್ಟೆಲ್ಲ. ನಾನು ಸ್ವಲ್ಪ ಜಾಸ್ತಿ ಬೇಕಂತ ಜಾಸ್ತಿ ಕಲಿಸ್ತಾಯಿದ್ದೀನಿ. ಚೆನ್ನಾಗಿ ಈ ಥರ ಅನ್ನ ಎಲ್ಲ ಬೇಯಿಸ್ಕೊಳ್ಳೋದೆಲ್ಲ ಏನಿಲ್ಲ, ಅನ್ನ ಮಾಡಿದ ಅನ್ನ ತಂಗಳನ್ನ ಇದ್ದರೆ ಸಾಕು, ತಣ್ಣೀರಲ್ಲೇ ಕಲಿಸ್ಕೊಳ್ಳೋದು. ಈ ಥರ ಬೆಳಗ್ಗೆ ನಾಷ್ಟಕ್ಕೆಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಹಿಂಗೆ ಚೆನ್ನಾಗಿ ಕಲಿಸ್ಕೊಬೇಕು. ಇನ್ನೂ ನಾನು ನೀರು ಹಾಕಿಲ್ಲ, ಹಾಕೊತೀನಿ ಸ್ವಲ್ಪ. ಅದೇ ರೊಟ್ಟಿಗೆ ಹಂಚ ಮೇಲೆ ಬಳಿತಾರಲ್ಲ ಆ ಥರ ಕಲಿಸ್ಕೊಬಾರ್ದು, ತೋರಿಸ್ಕೊಡ್ತೀನಿ. ಈ ಥರ ರೊಟ್ಟಿ ಅಂದರೆ ನಮ್ಗೆ ತುಂಬಾ ಇಷ್ಟ. ಊರ ಕಡೆಗೆ ಹೋದಾಗ ಅಮ್ಮನ ಹತ್ರ ಈ ಥರ ರೊಟ್ಟಿ ಮಾಡಿಸ್ಕೊಂಡೇ ತಿನ್ಕೊಂಬರೋದು. ನಾನಿಲ್ಲಿ ರೊಟ್ಟಿ ಮಾಡೋದು ಕಡಿಮೆ, ಅದು ಸೌದೆ ಒಲೆಯಲ್ಲಿ ರೊಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಟ್ಟು ಹಾಕೊತೀನಿ. ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ ನಿಧಾನಕ್ಕೆ ನೀರು ಹಾಕ್ಬಿಟ್ಟು ರೊಟ್ಟಿ ಅದಕ್ಕೆ ಕಲಿಸ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಈ ಥರ ಅದಕ್ಕೆ ಬಂತು, ಚೆನ್ನಾಗಿ ಬಂತು. ಇವಾಗ ನೆನೆಸಿಟ್ಕೊಳ್ಳೋದೇನು ಬೇಡ, ಹಂಗೆ ಕಲ್ಸ್ ಅವಾಗೇ ಕಲ್ಸಿ ಅವಾಗೇ ಮಾಡ್ಬೋದು. ಈ ಥರ ಬಂತು ನೋಡಿ, ಮೆದುವಾಗಿ ಕಲಿಸ್ಕೊಬೇಕು. ರೊಟ್ಟಿ ಮಾಡ್ಕೊತೀನಿ ಇವಾಗ. ನಾನು ಕವರ್ ಮೇಲೆ ಮಾಡ್ತೀನಿ. ನಮ್ಮಮ್ಮ ಆದರೆ ಕವರ್ ಮೇಲೆ ಮಾಡಲ್ಲ, ಹಾಗೆ ಒಂದು ಹರವಣ ಥರ ಇರುತ್ತೆ ಅದು ಮರದ್ದು, ಅದರಲ್ಲೇ ಮಾಡಿಬಿಡ್ತಾರೆ. ನಾನು ಕವರ್ ಮೇಲೆ ಮಾಡ್ಕೊತೀನಿ. ಈ ಕವರಿಗೆ ಎಣ್ಣೆ ಬೇಕಾದರೂ ಹಚ್ಕೊಬೋದು, ಇಲ್ಲ ಹಿಟ್ಟು ಉದುರಿಸ್ಕೊಬೋದು, ಇದ್ರ ಹಿಟ್ಟು ಅಕ್ಕಿ ಹಿಟ್ಟು, ಇಲ್ಲ ನೀರಾದರೂ ಹಚ್ಕೊಬೋದು. ಈ ಥರ ಒಂದ್ಸರಿ ಮಾಡಿ ನೋಡಿ, ಅನ್ನ ಹಾಕಿ ರೊಟ್ಟಿ ಮಾಡಿದ್ರೆ ಯಾವ ಥರ ಟೇಸ್ಟ್ ಬರುತ್ತೆ ಅಂತ ಒಂದ್ಸರಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡೇ ಮಾಡ್ತೀನಿ, ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ಹೊಸ್ದಾಗಿ ಓಪನ್ ಮಾಡಿದ್ದೀನಿ, ಇನ್ನು ಒಳ್ಳೊಳ್ಳೆ ಅಡುಗೆಗಳು ತೋರಿಸ್ತೀನಿ. ನಿಮ್ಮ ಸಪೋರ್ಟ್ ಬೇಕು ನನಗೆ.
ನೋಡಿ ಫ್ರೆಂಡ್ಸ್, ಆಯ್ತು ಇವಾಗ ರೊಟ್ಟಿ. ತವೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ, ಬೇಯಿಸೋಣ. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಸಿ ಹಿಟ್ಟು ಹಂಗೆ ಹಾಕಿರೋದಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅದು ಬೇಯೋವರೆಗೆ ಇನ್ನೊಂದು ರೊಟ್ಟಿ ಮಾಡ್ಕೊತೀನಿ. ತುಂಬಾ ಈಸಿ ಇದು ಮಾಡೋದು. ಈ ಥರ ಚಿಕನ್ ಸಾರಿಗೆ ಎಲ್ಲ ಮಾಡ್ತಾಯಿದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಸೂಪರಾಗಿ ಬರುತ್ತೆ. ಅಂದರೆ ಏನೋ ಸ್ಪೆಷಲ್ ಮಾಡಿದ್ದೇವೇನೋ ತಿಂಡಿನ ಅಂತ ಹೇಳಬೇಕು, ಆ ಥರ ಟೇಸ್ಟಾಗಿರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಒಂದು ಸೈಡ್ ಬೆಂದಿದೆ. ಇದು ಬೇಯಿಸೋಕೆ ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕಿದು. ಇನ್ನೊಂದು ರೊಟ್ಟಿನೂ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಬೇಯಲಿ. ಮತ್ತು ಹಸಿ ಬಿಸಿ ಇದ್ರೂ ಹೊಟ್ಟೆ ನೋವು ಬರುತ್ತಲ್ಲ ಫ್ರೆಂಡ್ಸ್, ದಪ್ಪ ಇದೆ ಸ್ವಲ್ಪ ರೊಟ್ಟಿ. ನಮ್ಮ ಸೈಡ್ ಬೆಳಗ್ಗೆ ನಾಷ್ಟಕ್ಕೆ ರೊಟ್ಟಿ ಮಾ ಅಕ್ಕಿ ರೊಟ್ಟಿ, ದೋಸೆ ಜಾಸ್ತಿ ಮಾಡೋದು. ನೀರು ದೋಸೆ, ಉದ್ದಿನ ದೋಸೆನೂ ಮಾಡ್ತಾರೆ, ನೀರು ದೋಸೆನೂ ಮಾಡ್ತಾರೆ. ಜಾಸ್ತಿ ಮಾಡೋದು ನೀರು ದೋಸೆನೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಾಗಿಲ್ಲ ಅಂದರೆ ನನಗೆ ಹೇಳಿ ಚೆನ್ನಾಗಾಗಿದೆ ಇಲ್ಲ ಅಂತ. ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತೀನಿ. ಅಷ್ಟು ಗಟ್ಟಿನೂ ಆಗಲ್ಲ ಇದು, ಮೆತ್ತಗಿರುತ್ತೆ. ಸೌದೆ ಒಲೆಯಲ್ಲಾದರೆ ಫ್ರೆಂಡ್ಸ್ ತೆಗೆದ್ಬಿಟ್ಟು ಒಲಿಂದ ಇಲ್ಲಿ ಒಲೆ ಹಂಚ ಮೇಲಿಂದ ತೆಗೆದ್ಬಿಟ್ಟು ಸೈಡಿಗೆಲ್ಲ ಹಿಂಗೆ ಹಿಂಗೆ ಸುಡ್ತಾರೆ ಕೆಂಡದ ಮೇಲೆ ಇಟ್ಟು. ಅದಿನ್ನೂ ಗಟ್ಟಿ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಇಲ್ಲ ಆ ಥರ ಒಲೆ ಇಲ್ವಲ್ಲ ನಮ್ಮ ಮನೇಲಿ, ಅದಕ್ಕೆ ಇಷ್ಟು ಮಾಡ್ಕೊತಿದ್ದೀನಿ ನಾನು. ಅದೇ ಒಂದು ರೊಟ್ಟಿ ಆಯಿತು, ಇನ್ನೊಂದು ಹಾಕ್ಕೊತೀನಿ. ಈ ಥರ ಆರಾಮಾಗಿ ಐದು ನಿಮಿಷಕ್ಕೆ ರುಚಿ ರುಚಿಯಾದ ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡ್ಬೋದು ಚಿಕನ್ ಸಾರಿಗೆ, ಸೂಪರಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ರೊಟ್ಟಿ ಆಯಿತು, ತುಂಬಾ ಚೆನ್ನಾಗಿತ್ತು. ಅಷ್ಟು ರೊಟ್ಟಿ ಮಾಡಿದೆ. ಸ್ಟವ್ ಆಫ್ ಮಾಡ್ತೀನಿ. ಮತ್ತೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾರು ಈ ಬಂಡಿನ ಒಲೆ ಮೇಲೆ ರೊಟ್ಟಿ ಮಾಡುವಾಗ ಇಡ್ತಾರೆ ಅವರೇ ಕೆಳಗೆ ಇಳಿಸ್ಬೇಕು. ಈಗ ಅಯ್ಯೋ ಇಳಿಸೋ ಟೈಮ್ ಆಯಿತು ಅಂತೇಳಿ ಹಿಂಗೆಲ್ಲ ಹೋಗೋಕ್ಕಿಲ್ಲ, ಯಾರು ಇಟ್ಟಿದ್ದಾರೆ ಅವರೇ ಇಳಿಸ್ಬೇಕಂತೆ. ನಮ್ಮಮ್ಮ ಹೇಳ್ತಿರೋ ಗಾದೆ ಅದು. ಚೆನ್ನಾಗಿತ್ತು ನೋಡಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಸರ್ವ್ ಮಾಡಿ ತೋರಿಸ್ತೀನಿ ಇವಾಗ.
ನೋಡಿ ಫ್ರೆಂಡ್, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಚಿಕನ್ ಸಾರು ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ ಅಂತ ಇಂಗ್ಲೀಷಲ್ಲಿ ಹೇಳೋಕೆ ಕರೆಕ್ಟಾಗಿ ಬರೋಲ್ಲ, ಆದರೂ ಹೇಳ್ತಾಯಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ನಮಸ್ತೆ ಫ್ರೆಂಡ್.